ಕಲ್ಪತರು ನಾಡಿನಲ್ಲಿ ಇದೆಂಥ ನೀಚ ಪದ್ಧತಿ. ಕಾವಣದಾಲು ಗ್ರಾಮದಲ್ಲಿ ಅಸ್ಪೃಶ್ಯತೆ ಜೀವಂತ. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಕಾವಣದಾಲು ಗ್ರಾಮದಲ್ಲಿ ಇರುವ ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ದಲಿತ ಯುವಕ ಪೂಜೆ ಮಾಡಿಸಲು ಹೋದಾಗ ಆ ದಲಿತ ಯುವಕನನ್ನ ಅವಮಾನಿಸಿ ತಡೆದು ಜಾತಿ ನಿಂದನೆ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬರುತ್ತಿದೆ.
ದೇವಸ್ಥಾನ ಒಳಗೆ ಬಂದಿದ್ದು ತಪ್ಪಾಯ್ತು ನಂದು. ಏನು ತಪ್ಪು? ದೇವಸ್ಥಾನ ಒಳಗೆ ಬಂದಿದ್ದು ಏನು ತಪ್ಪಪ್ಪ?
ನಾನು ಬಂದಿದ್ದೆ ಅಂತ ತಪ್ಪೆ ಅಂತ ಹೇಳ್ತಿಲ್ಲಪ್ಪಿ.
ಹಾಂ, ಹೇಳಣ್ಣ, ನೀನು ಹೇಳಣ್ಣ.
ಇವಾಗ ಯಾರು ಬಂದಿಲ್ಲ ಯಾಕ?
ಅದ ಕಣ ಹುಡುಗ ನಿನ್ನಂಗ ಅವ್ನು ದಿನ ಬರ್ತಾನೆ, ಆ ಹುಡುಗ ದಿನ ಬರ್ತಾನೆ, ವಾರ ವಾರ ಬರ್ತಾನೆ.
ಹ್ಞೂ, ಯಾರು? ಹ್ಞೂ,
ಅವ್ನು ಎಲ್ಲಿ ಕುಕ್ಕೋಬೇಕ ಕುಕ್ಕೊಂತಾನೆ. ನೀನು ಹಂಗ ಅದ ದೇವಸ್ಥಾನದಾಗ ಇಲ್ಲ, ನೀನು ಹೋಗಂಗಿಲ್ಲ.
ಹಂಗಾರೆ ನಾನು ಒಳಗೆ ಹೋಗಂಗಿಲ್ವಾ? ನೀವೇ ಅಣ್ಣ, ನಾನು ಒಳಗೆ ಹೋಗಂಗಿಲ್ವಾ?
ಇಲ್ಲ ಕಣ, ನೀನು ಹೋಗಂಗಿಲ್ಲ.
ನೀನೇ ಅಣ್ಣ, ನಾನು ಒಳಗೆ ಹೋಗಂಗಿಲ್ವಾ?
ನಾವೇನು ಮಾತಾಡಂಗಿಲ್ಲಪ್ಪ ಸ್ವಾಮಿ.
ಇದ್ಯಾವುದು ರಾಮಾಂಜನೇಯ ದೇವಸ್ಥಾನ, ನಾನು ಒಳಗೆ ಹೋಗಂಗಿಲ್ವಾ?
ನನಗೆ ಗೊತ್ತಿಲ್ಲಪ್ಪ, ಈ ದೇವ್ರ ಹೆಸರೇ ಗೊತ್ತಿಲ್ಲ ನನಗೆ ಆಕ್ಚುಲಿ.
ಏನಣ್ಣ, ಇನ್ನೊಂದು ತಿರ್ಗಾಣ ಮಾತು ಹೇಳಣ್ಣ, ಇನ್ನೊಂದು.
ನೀನು ಕೆಲಸ ಮಾಡೋಕೆ ನಾನೇ ಮಾಡ್ಕೋಬೋದಪ್ಪ, ಹಿಂಗೆ ಕೊಟ್ಟು ಮಾಡಿಸ್ಬೋದಲ್ಲ.
ಅಲ್ಲ ಹೇಳಣ್ಣ, ದೇವ್ರ ಹೆಸರೇ ಗೊತ್ತಿಲ್ಲ ಅಂತ.
ನೀನು ಎಲ್ಲಿ ಕೊಡ್ತೀಯ? ಹೋಗ್ಲಿ ಹೋಗ್ಲಿ,
ಅಲ್ಲ ಹೇಳಿದ್ದು ನನ್ನ ಅಲ್ಲ ಒಳಗೆ ಹೋಗಿದ್ದೆ ನಾನು ತಪ್ಪು ಅಂತಂದ್ರೆ ಇವಾಗ ಹೇಳ್ರಿ ಅದೇನು
ಅಲ್ಲಿ ವಿಡಿಯೋ ಮಾಡ್ಬಿಟ್ಟು ಇಲ್ಲ ಎಲ್ಲಿ ಕೊಡ್ತೀಯ ಇವಾಗ? ಎಲ್ಲ ಸಮಾನ ಕಣಪ್ಪ.
ಒಂದಿನ ಒಬ್ರಿಗೆ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು.
ಏನು ಅದೇ ಏನು ಅರ್ಥ ಮಾಡ್ಕೋಬೇಕು ಅಂತ.
ಇದು ಹಿಂಗ್ ಬಂದು ಮಾಡ್ಕೊಂಡ್ ಮಾಡ್ಕೊ ಹೋಗ್ಲಿ ಹೋಗ್ಲಿ,
ಆಯ್ತು, ಅದೇನು ಮಾಡ್ಕೊಂತಾರೆ ಮಾಡ್ಕೋರಿ.
ನಾವೇನು ಮಾಡಕ್ ಹೋಗಲ್ಲಪ್ಪ.
ನಾನು ಏನು ಮಾಡಕ್ಕಲ್ಲ.
ಬಂದಿರೋದು ನೀನ್ ಮಾಡಕ್ ಬಂದಿರೋದು, ನೀನ್ ಮಾಡಕ್ ಬಂದಿರೋದು.
ಹಾಂ, ನಾನು ಮಾಡಕ್ ಬಂದಿಲ್ಲ, ನಾನು ಮಾಡ್ಸ್ಕೊಂಡು ಹೋಗಕ್ ಬಂದಿದ್ದೀನಿ.
ಯಾರನ್ನ ಬಂದಿದ್ರೆ ಯಾರನ್ನ ಬಂದಿದ್ರೆ ಯಾರನ್ನ ಬಂದಿದ್ರೆ
ಹ್ಞೂ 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 ಏನಣ್ಣ ಅಂದೆ? ಅಲ್ಲಿಗೆ ಏನು ಕಣ ಒಳಗೆ ಹೋಗಂಗಿಲ್ಲ ನಾನು.
ಒಳಗಡೆ ಹೋಗ್ಬೇಡ ಕಣ, ಪೂಜೆ ಮಾಡ್ಕೊ, ಇಲ್ಲೇ ಇದ್ದು ಹೋಗ. ಒಳಗಡೆ ಹೋಗ್ಬೇಡ ಕಣ, ಹೋಗ್ಬೇಡ, ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗು.
ಅದೇ ನಾನು ಏನು ಒಳಗೆ ಹೋಗಂಗಿಲ್ಲ ಹೇಳು.
ಎಂದಾನ ಒಯ್ದ್ರೇನೋ ನಿಮ್ಮ ಯಾರನ್ನ ಎಂದಾನ ಬಂದಿದ್ರೆ ಒಳಗೆ?
ಹಾಂ, ನಮ್ಮ ಹೋಗ್ಯವ್ರೋ ಬಿಟ್ಟವ್ರೋ ನನಗೆ ಗೊತ್ತಿಲ್ಲ.
ಹಾ,
ಇಲ್ಲಿ ನಾನು ಬಂದಿದ್ದೀನಿ, ನನಗೆ ಪೂಜೆ ಮಾಡ್ಕೊಡ್ಬೇಕು ಅಷ್ಟೇ.
ಪೂಜೆ ನೀನ್ ನಾವ್ ಮಾಡ್ಕೊಡಲ್ಲ ಅಂತಂದಿದ್ದೆ.
ಹೋರ ಸೊ ಅದೇ ಒಳಗೆ ಏನಕ್ಕೆ ಬರಂಗಿಲ್ಲ? ನಿನ್ನಂಗೆ ನಾವು ತಾನೇ, ನಿನ್ನಂಗೆ ನಾನು ಒಬ್ಬ ಮನುಷ್ಯ ತಾನೇ
ಹೂನಪ್ಪ, ನಿಮ್ಮ ಏರಿಯಾ ರಕ್ತ ಒಂದು, ನಮ್ಮ ಏರಿಯಾ ರಕ್ತನೂ ಒಂದೇ.
ಅಲ್ವೇ ಅಣ್ಣ? ಮತ್ತೆ ಮತ್ತೆ ಅವನು ಒಳಗಿಂದ ಹೇಗೆ ಏನು ಕರ್ಸುದು ನನ್ನ?
ಹಾಂ, ಅವ್ರು ಏನು ಹಿಡ್ಕೊ ಒಳಪಟ್ಟೆ ಹಿಡ್ಕೊಂಡೆ ಕರ್ಕೊಂಬಂದಿಲ್ಲ.
ಕೊಳ್ಪಟ್ನ ಹಿಡ್ಕೊಂಡು ಕರೆದಿಲ್ಲ, ಗೌರವವಾಗಿ ಕರೆದ್ರು.
ಹಾಂ,
ಏನು ಕರೆದ್ರು ಹೇಳ್ರಿ, ಅದ್ನ ಹೇಳ್ರಿ.
ಹೊರಗಡೆಗೆ ಬಾ ಅಂತ ಕರ್ದೆ ನಾನು, ಇಲ್ಲ ನಾನೇ ಕರ್ದಿದ್ದು, ಹೊರಗಡೆಗೆ ಬಾ ಅಂತ
ಹ್ಞೂ, ನೀನೇ ಕರೆದಿದ್ದು, ನೀನೇ ಕರೆದಿದ್ದು ಹೇಳು. ಹ್ಞೂ
ಮಾಡ್ಕೊಂಡ.
ಕರ್ದೆ ನಾನು.
ಹ್ಞೂ, ಹೊರಗೆ ಏನು ಕರೆದೆ? ನಿಮ್ಮ ಜನ ಎಲ್ಲ ಒಳಗೆ ಕುಂತಿದ್ರು ತಾನೇ, ನನ್ನೇ ಯಾಕೆ ಕರೆದೆ ಟಾರ್ಗೆಟ್ ಮಾಡಿ ನೀನು?
ಇವಾಗ ನಿಮ್ಮರ ಯಾರನ್ನ ಮಾಡ್ಕೊ ಹೋಗ್ರತ್ತ, ಮಾಡ್ಕೊ ಹೋಗ್ರ.
ನಮ್ಮ
ಏ ಬೀಗ ನೀನ್ ಕೊಡ್ತಿ ಮಾಡ್ಕೊ ಹೋಗ್ರ ಎಲ್ಲ.
ನಾನು ಪೂಜೆ ಮಾಡೋಕ್ಕಾಗಲ್ಲ.
ಮತ್ತೆ ಎಂದಾನ ಬಂದಿದ್ರೆ ನಿಮ್ಮ ಯಾರನ್ನ?
ಯಾರು ಬಂದಾರೋ ಬಿಟ್ಟಾರೋ ನನಗೆ ಗೊತ್ತಿಲ್ಲ, ನಾನು ಬಂದಿದ್ದೀನಿ ತಾನೇ.
ಮತ್ತೆ ನೀನು
ಮಾತಾಡ್ರಿ, ಆಯ್ತು ಮಾತಾಡ್ರಿ.
ಬರ್ಬೇಕು ನೀನು.
ನೀನು ಯಾರು ಮಾಡೋಣ ಕರೆದಿದ್ದು? ಬೆಳಗ್ಗೆ ಬೆಳಗ್ಗೆ ನೋಡ್ತೀನಿ ನಿನ್ನ.
ಕರೆಯಲ್ಲ ನೀನು ಒಳಗೆ ಹೋಗತ್ತಲ್ವೇನೋ ನೀನು?
ದೊಡ್ಡ ತಗೊಂಡ್ ಮಾಡೋ ವಿಡಿಯೋನ, ದೊಡ್ಡ ತಗೊಂಡ್ ಮಾಡು ನಮಗೆ ಕೇಳಿವ.
ನೀನು.
ಸಾಕು, ನನ್ನ ಫೋನ್ ನನಗೆ ಸಾಕಣ, ಸಮಸ್ಯೆ ಬೇಡ, ಪೂಜೆ ಮಾಡ್ಕೊಂಡು ಕೊಡ್ರಿ ನನಗಷ್ಟೇ.
ಏನಿಲ್ಲ, ಪೂಜೆ ಮಾಡ್ತಾರೆ ಒಳಗಡೆ ಬಂದ ಪೂಜೆ ಮಾಡ್ಸಕ್ಕೆ
ದೇವಸ್ಥಾನದ ಒಳಗಡೆ ನೀವು ಬರುವ ಹಾಗಿಲ್ಲ ಎಂದು ಕೆಲ ಸಮುದಾಯದ ಗ್ರಾಮಸ್ಥರು ನೇರವಾಗಿ ಅಸ್ಪೃಶ್ಯತೆ ಆಚರಣೆ ಮಾಡಿ ಜಾತಿ ನಿಂದನೆಯನ್ನ ಮಾಡಿ ಅವಮಾನಿಸಿದ್ದಾರೆ.
ಆ ಹುಡುಗ ದಿನ ಬರ್ತಾನೆ, ವಾರ ವಾರ ಬರ್ತಾನೆ.
ಹ್ಞೂ,
ಅವ್ನು ಎಲ್ಲಿ ಕುಕ್ಕೋಬೇಕ ಕುಕ್ಕೊಂತಾನೆ. ನೀನು ಹಂಗ ಅದ ದೇವಸ್ಥಾನದಾಗ ಇಲ್ಲ, ನೀನು ಹೋಗಂಗಿಲ್ಲ.
ಹಂಗಾರೆ ನಾನು ಒಳಗೆ ಹೋಗಂಗಿಲ್ವಾ?
ಸ್ವತಂತ್ರ ಬಂದು 76 ವರ್ಷಗಳು ಕಳೆದರೂ ಸಹ ಈ ಜಾತಿ ವ್ಯವಸ್ಥೆ ಇನ್ನೂ ಬದಲಾಗದೇ ಇರುವುದು ವಿಪರ್ಯಾಸ.
ಇಲ್ಲೇ ಇದ್ದು ಹೋಗ, ಒಳಗಡೆ ಹೋಗ್ಬೇಡ ಕಣ, ಹೋಗ್ಬೇಡ,
ಏನು ಕಣ ಒಳಗೆ ಹೋಗಂಗಿಲ್ಲ ನಾನು. ಅದೇ ನಾನು ಏನು ಒಳಗೆ ಹೋಗಂಗಿಲ್ಲ ಹೇಳು.
ಮಧುಗಿರಿ ತಾಲೂಕು ಕಾವಣದಾಲು ಗ್ರಾಮದಲ್ಲಿ ನಡೆದ ಅಸ್ಪೃಶ್ಯತೆ ಆಚರಣೆ, ಜಾತಿ ನಿಂದನೆ, ದೌರ್ಜನ್ಯದ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ತೆಗೆದುಕೊಳ್ಳಬೇಕೆಂದು ಅಲ್ಲಿಯ ದಲಿತ ಸಮುದಾಯದ ಮುಖಂಡರುಗಳು, ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ವರದಿ ಮಂಜು ಗುರಗದಹಳ್ಳಿ.
ಒಳಗಡೆ ಹೋಗ್ಬೇಡ
ಇಲ್ಲ ನಾನು.
ಅದೇ ನಾನೇನು ಕೊಳಿಕೋಂಗಿಲ್ಲ ಹೇಳು.
ಹೋಗ್ಬೇಡ, ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗು.
ಎಂದಾನ ಒಯ್ದ್ರೇನಾ?
ಆ?
ನಿಮ್ಮ ಯಾರನ್ನ ಎಂದಾನ ಬಂದಿದ್ರೆ?
ನಮ್ಮ ಹೋಗ್ಯವರೋ ಬಿಟ್ಟವರೋ ನನಗೆ ಗೊತ್ತಿಲ್ಲ. ಇಲ್ಲಿ ನಾನ್ ಬಂದಿದ್ದೇನೆ, ನನಗೆ ಪೂಜೆ ಮಾಡ್ಕೊಡ್ಬೇಕು ಅಷ್ಟೇ.
ಪೂಜೆ ನೀನ್ ನಾವು ಮಾಡ್ಕೊಡ್.